ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮುಂದುವರಿದ ಕಾಡಾನೆ ದಾಳಿ. ಮೂವತ್ತೈದು ವರ್ಷದ ಅಕ್ಬರ್ ಖಲೀಲ್ ಮೃತ ದುರ್ದೈವಿ. ಟಿಂಬರ್ ಕಾರ್ಮಿಕನಾಗಿ ಜೀವನ ನಡೆಸುತ್ತಿದ್ದ ಅಕ್ಬರ್. ತರೀಕೆರೆ ತಾಲೂಕಿನ ವರ್ತೆಗುಂಡಿ ಗ್ರಾಮದಲ್ಲಿ ಘಟನೆ. ಕಾಡಾನೆ ದಾಳಿಗೆ ಛಿದ್ರ ಛಿದ್ರವಾಗಿರುವ ಅಕ್ಬರ್ ದೇಹ. ತಿವಿತದ ರಭಸಕ್ಕೆ ಕಳಚಿಬಿತ್ತು ಕಾಡಾನೆಯ ದಂತ. ಅರಣ್ಯ ಇಲಾಖೆ ವಿರುದ್ಧ ಸ್ಥಳೀಯರ ಪ್ರತಿಭಟನೆ. ಎರಡು ದಿನದ ಹಿಂದೆಯೂ ವ್ಯಕ್ತಿಯೊಬ್ಬರು ಬಲಿಯಾಗಿದ್ರು. ಚಿಕ್ಕಮಗಳೂರು ತಾಲೂಕಿನ ಕಂಚೇನಹಳ್ಳಿಯಲ್ಲಿ ನಡೆದಿದ್ದ ಘಟನೆ. ಕಾಫಿನಾಡು ಚಿಕ್ಕಮಗಳೂರಲ್ಲಿ ಕಾಡಾನೆ ದಾಳಿ ಮುಂದುವರೆದಿದ್ದು ಮತ್ತೋರ್ವ ವ್ಯಕ್ತಿ ಬಲಿಯಾಗಿದ್ದಾರೆ. ತರೀಕೆರೆ ತಾಲೂಕಿನ ವರ್ತೆಗುಂಡಿಯಲ್ಲಿ ಕಾಡಾನೆ ದಾಳಿಯಿಂದ ಮೂವತ್ತೈದು ವರ್ಷದ ಅಕ್ಬರ್ ಎನ್ನುವವರು ಮೃತಪಟ್ಟಿದ್ದಾರೆ. ತೋಟದಲ್ಲಿ ಆನೆ ಓಡಿಸುವಾಗ ಏಕಾಏಕಿ ಓಡಿಸಿಕೊಂಡು ಬಂದ ಕಾಡಾನೆ ಟಿಂಬರ್ ಕಾರ್ಮಿಕ ಅಕ್ಬರ್ ಮೇಲೆ ದಾಳಿ ನಡೆಸಿದೆ. ಕಾರ್ಮಿಕ ಅಕ್ಬರ್ ಎಂಬುವವರ ದೇಹ ಛಿದ್ರ ಛಿದ್ರವಾಗಿದ್ದು ಸ್ಥಳೀಯರು ಅರಣ್ಯ ಇಲಾಖೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಒಂದು ತಿಂಗಳಿಂದ ಸತತವಾಗಿ ಓಡ್ತಾ ಒಂದು ತಿಂಗಳಿಂದ ಸತತವಾಗಿ ಓಡ್ತಾರೆ ದಿನಾಲು ನೈಟ್ ನಿದ್ದೆ ಇಲ್ಲ ಹಂಗೆ.
ಒಂದು ತಿಂಗಳಿಂದ ಬರ್ತಾ ಇದೆ ರೋಡಲ್ಲೆಲ್ಲ. ಹೆಚ್ಚು ಕಮ್ಮಿ ಆದ್ರೆ ಇದೇ ಜೀವನ ಆಗೋದು. ಒಂದು ತಿಂಗಳಿಂದ ಬರ್ತಾ ಇದೆ.
ಸರ್, ಊರೆಲ್ಲ ಮುರ್ದ ಕೇಳಿದ್ರೆ ಅರ್ಜಿ ಹಾಕ್ರಿ ಅಂತಾರೆ.
ಯಾಕೆ ಕೊಡ್ತಾರೆ ಪರಿಹಾರ?
ಅರ್ಜಿ ಹಾಕಿ ಪರಿಹಾರ ಕೇಳಲ್ಲ.
ಪರಿಹಾರ ಇವರು.
ತಿವಿತದ ರಭಸಕ್ಕೆ ಕಳಚಿಬಿತ್ತು ಕಾಡಾನೆ ದಂತ. ಕಾಡಾನೆ ಸಿಟ್ಟು ಎಷ್ಟಿತ್ತು ಅಂದ್ರೆ ಕಾರ್ಮಿಕನ ದೇಹವನ್ನ ಸಂಪೂರ್ಣ ಛಿದ್ರ ಛಿದ್ರ ಮಾಡಿದೆ. ಈ ವೇಳೆ ತಿವಿತದ ರಭಸಕ್ಕೆ ಸಲಗದ ಒಂದು ದಂತ ಮೃತದೇಹದ ಪಕ್ಕದಲ್ಲೇ ಬಿದ್ದಿದ್ದು ಘಟನೆಯ ಭೀಕರತೆಯನ್ನ ಸಾರಿ ಸಾರಿ ಹೇಳ್ತಿದೆ. ಜನರು ಕೂಗುತ್ತಲೇ ವ್ಯಕ್ತಿಯನ್ನ ಕೊಂದು ಹಾಕಿದ ಸಲಗ ಕಾಡಿನ ಕಡೆ ಮುಖ ಮಾಡಿದೆ. ವಿಡಿಯೋ ಮಾಡಲು ಹೋಗಿದ್ದೇ ಜೀವಕ್ಕೆ ಮುಳುವಾಯ್ತಾ? ಇನ್ನು ಘಟನೆ ಬಗ್ಗೆ ಮೇಲಧಿಕಾರಿಗಳಿಗೆ ಪತ್ರ ಬರೆದಿರುವ ಸಿಬ್ಬಂದಿ ಕಾಡಾನೆ ವಿಡಿಯೋ ಹಾಗೂ ಫೋಟೋ ತೆಗೆಯಲು ಮುಂದಾಗುತ್ತಿದ್ದಾಗ ಕಾಡಾನೆ ಆಕ್ರೋಶಕ್ಕೆ ಒಳಗಾಗಿ ಅಕ್ಬರ್ರನ್ನ ತುಳಿದು ಸಾಯಿಸಿದೆ ಅಂತ ಮಾಹಿತಿ ನೀಡಿದ್ದಾರೆ. ಎರಡು ದಿನದ ಹಿಂದೆಯೂ ಕಾಡಾನೆ ದಾಳಿ, ಸ್ಥಳೀಯರ ಪ್ರತಿಭಟನೆ. ಕಳೆದ ಎರಡು ದಿನದ ಹಿಂದೆ ಚಿಕ್ಕಮಗಳೂರು ತಾಲೂಕಿನ ಕಂಚೇನಹಳ್ಳಿಯಲ್ಲಿ ವ್ಯಕ್ತಿಯೊಬ್ಬರು ಕಾಡಾನೆ ದಾಳಿಗೆ ಬಲಿಯಾಗಿದ್ರು. ಇದೀಗ ಆ ಘಟನೆ ಮಾಸುವ ಮುನ್ನವೇ ಮತ್ತೆ ಕಾಡಾನೆ ದಾಳಿಗೆ ವ್ಯಕ್ತಿ ಬಲಿಯಾಗಿರೋದು ಜನರನ್ನ ಆಕ್ರೋಶಕ್ಕೀಡು ಮಾಡಿದೆ. ಘಟನೆಯನ್ನ ಖಂಡಿಸಿ ಗ್ರಾಮಸ್ಥರು, ಸಾರ್ವಜನಿಕರು ಅರಣ್ಯ ಇಲಾಖೆ ವಿರುದ್ಧ ಪ್ರತಿಭಟನೆ ನಡೆಸಿದ್ರು. ಪದೇ ಪದೇ ಕಾಡಾನೆ ದಾಳಿ ನಡೆಯುತ್ತಿದ್ರೂ ಯಾವುದೇ ಕ್ರಮ ಕೈಗೊಳ್ತಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು.
ಒಂದು ತಿಂಗಳಿಂದ ಸತತವಾಗಿ ಓಡ್ತಾ ಒಂದು ತಿಂಗಳಿಂದ ಸತತವಾಗಿ ಓಡ್ತಾರೆ ದಿನಾಲು ನೈಟ್ ನಿದ್ದೆ ಇಲ್ಲ ಹಂಗೆ.
ಒಂದು ತಿಂಗಳಿಂದ ಬರ್ತಾ ಇದೆ ರೋಡಲ್ಲೆಲ್ಲ. ಹೆಚ್ಚು ಕಮ್ಮಿ ಆದ್ರೆ ಇದೇ ಜೀವನ ಆಗೋದು. ಒಂದು ತಿಂಗಳಿಂದ ಬರ್ತಾ ಇದೆ.
ಸರ್, ಊರೆಲ್ಲ ಮುರ್ದ ಕೇಳಿದ್ರೆ ಅರ್ಜಿ ಹಾಕ್ರಿ ಅಂತಾರೆ.
ಯಾಕೆ ಕೊಡ್ತಾರೆ ಪರಿಹಾರ?
ಅರ್ಜಿ ಹಾಕಿ ಪರಿಹಾರ ಕೇಳಲ್ಲ.
ಪರಿಹಾರ ಇವರು.
ನಂದಿ
ಬರ್ಬೇಕು.
ಇವಾಗ ಹೆಣ್ಮಕ್ಳು
ಆಯ್ತು.
ಡಿ ಎಫ್ ಬಂದಿದ್ರೆ ಒಂದ್ ಇದಾಯ್ತು, ಡಿ ಎಫ್ ಬಂದಿದ್ರೆ ಒಂದ್ ಇದಾಯ್ತು, ಡಿ ಎಫ್ ಬಂದ್ರೆ ನಾವೇನ್ ಮಾತಾಡ.
ಲೋಕಸಮರಕ್ಕೆ ಅಖಾಡ ಸಿದ್ಧವಾಗಿದೆ. ದೇಶದ ಆಡಳಿತ ಚುಕ್ಕಾಣಿಯನ್ನ ಯಾರ್ ಹಿಡಿಬೇಕು ಅನ್ನೋದಕ್ಕೆ ಶರ ಬರೆಯುವಂತಹ ಟೈಮ್ ಇದು. ಈಗಾಗ್ಲೇ ನಿಗದಿಪಡಿಸಿದ ದಿನದಂದು ಎಲ್ಲರೂ ವೋಟ್ ಮಾಡಿ ನಿಮ್ಮ ಹಕ್ಕನ್ನ ಚಲಾಯಿಸಿ. ಅದಕ್ಕೂ ಮೊದಲು ಜನರ ಒಲವು ಯಾರ್ ಕಡೆ ಇದೆ ಅಂತ ತಿಳ್ಕೋಬೇಕು ಅಂತಂದ್ರೆ ಯೂಟ್ಯೂಬ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಸರ್ಚ್ ಮಾಡಿ. ಬಳಿಕ ನಮ್ಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ್ಮೇಲೆ ನೀವು ಹೋಮ್ ಪೇಜ್ನಲ್ಲಿ ಕಮ್ಯುನಿಟಿ ಅನ್ನೋ ಆಪ್ಷನ್ ಸಿಗತ್ತೆ. ಈ ಕಮ್ಯುನಿಟಿ ಆಪ್ಷನ್ ಕ್ಲಿಕ್ ಮಾಡಿದ್ರೆ ಕೆಳಗಡೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೋಲ್ ಕ್ರಿಯೇಟ್ ಮಾಡಲಾಗಿದೆ. ನೀವು ಈ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಯಾರ್ ಗೆಲ್ತಾರೆ, ಯಾರ್ ಸೋಲ್ತಾರೆ ಅನ್ನೋ ಅಭ್ಯರ್ಥಿಗಳ ಭವಿಷ್ಯವನ್ನ ಚುನಾವಣೆಗೆ ಮುನ್ನವೇ ಊಹಿಸಬಹುದು. ಇದು ನೇರವಾಗಿ ಜನರ ಭಾಗವಹಿಸುವಿಕೆಯಿಂದಲೇ ನಡೆಯುವಂತಹ ಪೋಲ್ ಆಗಿರೋದ್ರಿಂದ ಯಾವುದೇ ಹೈಡ್ ಅಂಡ್ ಸೀಕ್ ಇರೋದಿಲ್ಲ. ಇಲ್ಲಿ ಜನಶಕ್ತಿಯೇ ನಿರ್ಣಾಯಕ. ಮತದಾನದ ದಿನದವರೆಗೂ ಈ ಪೋಲ್ ಓಪನ್ ಇರುತ್ತೆ. ಅದನ್ನ ಪ್ರತಿದಿನ news ಅಪ್ಡೇಟ್ನಲ್ಲಿ ಪ್ರಸಾರ ಮಾಡ್ತೀವಿ. Keep watch public impact. ನಮಸ್ಕಾರ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.